ಪ್ರತಿ ವರ್ಷದಂತೆ ಯುಗಾದಿ ಹಬ್ಬದ ಪಂಚಾಂಗದ ಶ್ರವಣವನ್ನು ಎಲ್ಲ ಕಡೆಗೂ, ಭಾರತದ ಭೂಮಂಡಲದ ಎಲ್ಲ ಕಡೆಗೂ ಕೂಡ ಇದು ಪ್ರಸಿದ್ಧಿಯಾಗಿದ್ದು, ಶ್ರವಣ ಮಾಡಬೇಕು, ಕೇಳಬೇಕು ಅನ್ನುವಂಥದ್ದು ಎಲ್ಲರಿಗೂ ಉತ್ಸಾಹವಿರ್ತದೆ. ಆದ್ದರಿಂದ ಈ ವರ್ಷದ ವಿಶೇಷತೆ, ಯುಗಾದಿ ಹಬ್ಬದ ವಿಶೇಷತೆಗಳು ಏನು, ಶ್ರವಣಗಳು ಹೇಗೆ ಮಾಡಬೇಕು, ಏನಂತ ಮಾಡಬೇಕು, ಯಾಕೆ ಮಾಡಬೇಕು, ಅದೆಲ್ಲ ವಿಚಾರವನ್ನು ಮೊಟ್ಟ ಮೊದಲಿಗೆ ಹೇಳಬೇಕು. ಅದಕ್ಕಿಂತ ಮೊದಲು ಎಲ್ಲ ಸಮಸ್ತ ವೀಕ್ಷಕರಿಗೂ, ನಾಡಿನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಹಾಗೂ ಸಮಸ್ತ TV ಚಾನಲ್ಗಳಿಗೂ ನಮಸ್ಕಾರಗಳನ್ನು ಹೇಳ್ತಾ, ಯುಗಾದಿ ಹಬ್ಬದ ಶುಭಾಶಯವನ್ನು ಹೇಳ್ತಾ ಆರಂಭವನ್ನು ಮಾಡ್ತಾ ಇದ್ದೇವೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಸೃಷ್ಟಿ ಮಾಡಿದ ಮೇಲೆ ಪ್ರತಿಯೊಂದು ಸೃಷ್ಟಿಯಾಗುವಂತಹ ಎಲ್ಲ ಪದಾರ್ಥಗಳಿಗೂ ಒಂದು ಕಾಲ ಅಂತ ಕೊಟ್ಟಿದ್ದಾನೆ. ಅದರ ವ್ಯವಸ್ಥೆ ಹೀಗೆ ಮಾಡಿದ್ದಾನೆ ಭಗವಂತ. ಸೃಷ್ಟಿಯಾಗಬೇಕು, ಇರಬೇಕು, ನಾಶವಾಗಬೇಕು. ಜಗತ್ತಿನಲ್ಲಿ ಎಲ್ಲವೂ ಹೀಗೇನೆ. ಆದ್ದರಿಂದ ಭಗವಂತ ಮಾಡುವಂತಹ ಕೆಲಸ ಏನು ಅಂದರೆ, ಜಗತ್ತು ಸೃಷ್ಟಿ ಮಾಡಿದ. ಈ ಜಗತ್ತನ್ನು ಸೃಷ್ಟಿ ಮಾಡಿ ಇಲ್ಲಿ ಅನೇಕ ಜೀವರನ್ನು ದೇಹಗಳ ಮೂಲಕ ದೇಹಗಳನ್ನು ಕೊಟ್ಟು ನಾನಾ ತರಹದ ಪ್ರಾಣಿಗಳನ್ನಾಗಿ, ಪಕ್ಷಿಗಳನ್ನಾಗಿ, ಕ್ರಿಮಿಕೀಟಗಳನ್ನಾಗಿ, ಮಾನವರಾಗಿ ಇಲ್ಲಿ ಹುಟ್ಟಿಸಿದ್ದಾನೆ ದೇವರು ನಮಗೆ. ನಮ್ಮ ಬದುಕು ಸರಿಯಾಗಿ ಇರಬೇಕು. ನಮ್ಮ ಬದುಕಿಗೆ ಯಾವ ತರಹದ ತೊಂದರೆಗಳು ಆಗತಕ್ಕದ್ದಲ್ಲ ಅನ್ನೋದೇ ಜೀವನ ಉದ್ದೇಶ. ನಮ್ಮ ಜೀವನಕ್ಕೆ ಸಾಧನವನ್ನು ಮಾಡಿಕೊಳ್ಳುವುದಕ್ಕೆ ಒಂದೊಂದು ಮಾಧ್ಯಮಗಳಿದ್ದಾವೆ. ದುಡಿಮೆ ಇದೆ, ಸತ್ಕರ್ಮಗಳಿದ್ದಾವೆ, ದೇವತಾ ಆರಾಧನೆಗಳಿದ್ದಾವೆ, ಗುರುಗಳ ಆರಾಧನೆ ಇದೆ, ಸಾಧನೆ ಇದೆ. ಈ ಎಲ್ಲವೂ ಜೊತೆಗೆ ಇನ್ನೊಂದು ಇದೆ. ಯಾವುದೇ ಕರ್ಮಗಳು ಮಾಡಬೇಕಾದರೆ ನಮಗೆ ಏನು ಬೇಕು ಮುಖ್ಯವಾಗಿ? ಶಾಸ್ತ್ರ ಹೇಳುತ್ತೆ ಏನು ಅಂದರೆ, ಯಾವುದೇ ಕರ್ಮಗಳು ಮಾಡಬೇಕಾದರೆ ದೇಹದ ಪ್ರತಿಯೊಂದು ಅಂಗಾಂಗಗಳು ಸರಿಯಾಗಿ ಇರಬೇಕು. ಅಂದಾಗ ಮಾತ್ರ ಏನು ಮಾಡಲಿಕ್ಕೆ ಸಾಧ್ಯ? ಕರ್ಮಗಳು ಮಾಡಲಿಕ್ಕೆ ಸಾಧ್ಯ. ದೇಹಗಳಲ್ಲಿ ಅಂಗಗಳು ವಿಕಲವಾದಾಗ ಕರ್ಮಗಳು ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಸುದೃಢವಾದಂಥ ದೇಹ ಬೇಕು, ಕರ್ಮಗಳು ಮಾಡಬೇಕಾದರೆ ಒಳ್ಳೆಯ ಮನಸ್ಸು ಬೇಕು, ಒಳ್ಳೆಯ ಬುದ್ಧಿ ಬೇಕು, ಒಳ್ಳೆಯ ಜ್ಞಾನ ಬೇಕು. ಇದೆಲ್ಲವನ್ನು ಪಡೆಯೋದು ಧರ್ಮ. ಪಡೆದುಕೊಂಡು ಮಾಡುವಂತಹ ಕರ್ಮಗಳಿಗೆ ಧರ್ಮಕರ್ಮ ಅಂತ ವ್ಯವಸ್ಥೆ ಮಾಡಿದ್ದಾರೆ ಶಾಸ್ತ್ರಕಾರರು.
ಹಾಗಾಗಿ ಕರ್ಮಗಳನ್ನು ಮಾಡಬೇಕಾದಾಗ ನಮಗೆ ಒಳ್ಳೆ ದಿನಗಳು ಬೇಕು, ಒಳ್ಳೆ ನಕ್ಷತ್ರವಿರಬೇಕು, ಒಳ್ಳೆ ತಿಥಿ ಇರಬೇಕು, ಒಳ್ಳೆಯ ಯೋಗ ಇರಬೇಕು. ಅದಕ್ಕೆ ಶಾಸ್ತ್ರಕಾರರು ಒಂದು ಮಾತು ಹೇಳ್ತಾರೆ, ಏನಂತೆ, ಪ್ರತಿನಿತ್ಯದಲ್ಲಿ ಕೂಡ ನಾವು ಯಾವುದೇ ಕಾರ್ಯವನ್ನು ಕೈಗೊಂಡಾಗ ಆ ಕೈಗೊಳ್ಳುವಕ್ಕಿಂತ ಮೊದಲಿಗೇನೆ ಇದೆಲ್ಲವನ್ನು ವಿಚಾರ ಮಾಡಬೇಕು ಅಂತ ಹೇಳ್ತಾರೆ. ಏನು? ತಿಥಿಶ್ಚ ಶ್ರೇಯಮಾಪ್ನೋತಿ ವಾರಾದ ಆಯುಷ್ಯವರ್ಧನಂ ನಕ್ಷತ್ರಾತ ಹರತೆ ಪಾಪಂ ಯೋಗಾತ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ. ಯಾವುದೇ ಕಾರ್ಯಕ್ಕೆ ಹೋಗಲಿ, ಪ್ರತಿನಿತ್ಯದಲ್ಲಿ ನಾವು ಯಾವುದೇ ಕಾರ್ಯಕ್ಕೆ ನಮ್ಮ ನಮ್ಮ ಕಾರ್ಯಗಳಿಗೆ ಹೋಗಬೇಕಾದಾಗ ನಿತ್ಯ ನಮಗೇನು ಯಥಾ ಪ್ರಕಾರ ಜೀವನ ಹೇಗೆ ಹೋಗುತ್ತೆ? ಪ್ರತಿಯೊಬ್ಬರೂ ಕಾರ್ಮಿಕರೇ, ಎಲ್ಲರೂ ಕೆಲಸವನ್ನು ಮಾಡಿ ಬದುಕುವಂಥವರೇ ನಾವು. ಹಾಗಾಗಿ ಕರ್ಮವನ್ನು ಮಾಡಬೇಕಾದಾಗ ನಮ್ಮ ನಿತ್ಯದಲ್ಲಿ ಬರುವಂಥದ್ದು ಸ್ನಾನದಿಂದ ಶುರುವಾಗತ್ತೆ. ಒಳ್ಳೆಯ ಮಾಸ ಬಂದಿದೆ, ಶುದ್ಧವಾದ ಸ್ನಾನ, ಶುದ್ಧವಾದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದೇವತಾರಾಧನಾ. ಹೊರಗೆ ಹೋಗಬೇಕಾಗಿದೆ, ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಹಾಗಾಗಿ ಇವತ್ತಿನ ದಿನ ಶುದ್ಧಿ ಇದೆಯೋ ಇಲ್ಲೋ ಅಂತ ಅನೇಕ ಜ್ಞಾನಿಗಳಿಂದ ಕೇಳ್ತೇವೆ, ಜ್ಯೋತಿಷ್ಯವನ್ನು ಕೇಳ್ತೇವೆ, ಪಂಚಾಂಗವನ್ನು ಕೇಳ್ತೇವೆ, ಗುರು ಹಿರಿಯರಿಗೆ ಕೇಳ್ತೇವೆ, ತಂದೆ ತಾಯಿಗಳಿಗೆ ಕೇಳ್ತೇವೆ. ಸರ್ವೇ ಸಾಮಾನ್ಯ ನಾವು ಮಾಡುವಂಥ ಕೆಲಸ ಇದು ಒಳ್ಳೆಯದಾಗಬೇಕು, ಫಲಕಾರಿಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ನಂಬಿಕೆ, ಹೆಚ್ಚಾದ ನಂಬಿಕೆ ಇದೆ. ಇದರ ಮೇಲೆ ನಂಬಿಕೆ ಇದೆ, ಜ್ಯೋತಿಷ್ಯದ ಮೇಲೆ ನಂಬಿಕೆ ಇದೆ. ಈ ಜ್ಯೋತಿಷ್ಶಾಸ್ತ್ರ ನಂಬಿಕೆಯ ಶಾಸ್ತ್ರ ಅಂತ ಸರ್ವೇ ಸಾಮಾನ್ಯ ಅದನ್ನು ತಿಳಿದುಕೊಂಡು ಕರ್ಮಗಳ ಮಾಡ್ತಾ ಹೋದರೆ ಸರ್ವೇ ಸಾಮಾನ್ಯ ನಾವು ನಿತ್ಯದಲ್ಲಿ ಪಡಿತಕ್ಕಂಥ ಫಲಗಿಂತ ಹೆಚ್ಚಾದ ಫಲವನ್ನು ಪಡಲಿಕ್ಕೆ ಸಾಧ್ಯ ಇದೆ. ಯಾಕೆ? ತಿಳಿದುಕೊಂಡು ಕರ್ಮಗಳು ಮಾಡಿದ್ದೀವಿ. ಹಾಗಾಗಿ ತಿಳಿದುಕೊಂಡು ಮಾಡುವಂಥ ಕರ್ಮಕ್ಕೆ ಹೆಚ್ಚಾದ ಫಲ ಇದೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಹಾಗಾಗಿ ತಿಳಿದುಕೊಂಡು ಕರ್ಮಗಳು ಮಾಡಬೇಕು. ಆ ತಿಳಿದುಕೊಂಡು ಕರ್ಮಗಳು ಮಾಡಬೇಕು. ಕರ್ಮಗಳು ಮಾಡತಕ್ಕಂಥ ವ್ಯಕ್ತಿಗೆ ಕಣ್ಣುಗಳು ಬೇಕು ಮುಖ್ಯವಾಗಿ. ಅದಕ್ಕೆ ಆ ಕಣ್ಣು ಯಾವುದು? ಜ್ಯೋತಿಷ್ ಶಾಸ್ತ್ರ. ಅದಕ್ಕೆ ಒಂದು ಶಾಸ್ತ್ರಕಾರರು ಒಂದು ಮಾತು ಹೇಳ್ತಾರೆ, ಏನು ಅಂದರೆ, ಲೋಚನಾಭ್ಯಾಂ ವಿಹೀನಸ್ಯ ದರ್ಪಣಂ ಕಿಂ ಪ್ರಯೋಜನಂ ಅಂತ. ಏನು, ಕಣ್ಣೇ ಇಲ್ಲದೆ ಇದ್ದಂಥ ವ್ಯಕ್ತಿಗೆ ದರ್ಪಣದಿಂದ ಏನು ಲಾಭ? ಕಣ್ಣು ಬೇಕು. ಕಣ್ಣಿದ್ರೇ ತನ್ನ ಮುಖವನ್ನು ತಾನು ಕನ್ನಡಿಯಲ್ಲಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಕಣ್ಣೇ ಇಲ್ಲದೆ ಇದ್ದಂಥ ವ್ಯಕ್ತಿಗೆ ಏನು ಸಾಧ್ಯ ಇದೆ? ತನ್ನ ಮುಖ ಹೇಗೆ ನೋಡ್ಕೋತಾನವನು? ಆದ್ದರಿಂದ ಹಾಗೆ ಜ್ಯೋತಿಷ್ಶಾಸ್ತ್ರ ಏನಾಗಿದೆ ಅಂದರೆ ಒಂಥರ ಕಣ್ಣಿದ್ದಂಗೆ. ನಾವು ಮಾಡುವಂಥ ಪ್ರತಿಯೊಂದು ಕರ್ಮದಲ್ಲಿ ಆ ಕರ್ಮಕ್ಕೆ ನಮಗೆ ದಾರಿ ತೋರಿಸ್ತಾ ಇರ್ತದೆ ಜ್ಯೋತಿಷ್ಶಾಸ್ತ್ರ. ಇವತ್ತು ಯಾವ ಕರ್ಮ ಮಾಡಬೇಕು, ಇವತ್ತು ದಿನಶುದ್ಧಿ ಇದೆಯೋ ಇಲ್ಲೋ, ತಿಥಿ ವಾರ ನಕ್ಷತ್ರಗಳೆಲ್ಲ ಚೆನ್ನಾಗಿದ್ದಾವೋ ಇಲ್ಲೋ, ನಾನು ಹಿಡಿಯುವಂಥ ಕಾರ್ಯ ಯಾವುದು ಕೈಗೊಳ್ತಾ ಇದ್ದೀನಿ ಅದರಲ್ಲಿ ನಾನು ಯಶಸ್ಸು ಪಡಿತೀನೋ ಇಲ್ಲೋ, ಹೀಗೆ ಹೆಜ್ಜೆ ಹೆಜ್ಜೆಗೂ ನಾವು ಅದನ್ನು ವಿಚಾರ ಮಾಡಿ ಕರ್ಮಗಳನ್ನು ಮಾಡಬೇಕು ಅಂತ. ಹಾಗಾಗಿ ಕೊನೆಗೆ ಇಷ್ಟಾದರೂ ಹೇಳಬೇಕು, ಏನು? ತಿಥಿ ಒಳ್ಳೆಯ ತಿಥಿ, ತಿಥಿಶ್ಚ ಶ್ರೇಯಮಾಪ್ನೋತಿ. ತಿಥಿಯನ್ನು ಯಾಕೆ ಚಿಂತನೆ ಮಾಡಬೇಕು ಅಂದರೆ ತಿಥಿಯಿಂದ ಐಶ್ವರ್ಯ ಬರ್ತದೆ. ಇವತ್ತೇನು ತಿಥಿ ಅಂತ ಕೇಳಿದ್ರೆ ಸಾಕು, ಐಶ್ವರ್ಯ ಬರ್ತದೆ. ತಿಥಿಶ್ಚ ಶ್ರೇಯಮಾಪ್ನೋತಿ. ವಾರಾದ ಆಯುಷ್ಯವರ್ಧನಂ. ವಾರವನ್ನು ಕೇಳೋದರಿಂದ ನಮ್ಮ ಆಯುಷ್ಯವರ್ಧನೆ ಆಗ್ತದೆ, ಆಯುಷ್ಯ ಅಭಿವೃದ್ಧಿ ಆಗುತ್ತೆ. ವಾರಾದ ಆಯುಷ್ಯವರ್ಧನಂ. ನಕ್ಷತ್ರಾತ ಹರತೆ ಪಾಪಂ. ಇವತ್ತು ನಕ್ಷತ್ರ ಏನು, ಯಾವ ನಕ್ಷತ್ರ ಅಂತ ಕೇಳಿದ ಮಾತ್ರಕ್ಕೆ ಸಾಕು, ನಕ್ಷತ್ರಾತ ಹರತೆ ಪಾಪಂ, ನಮ್ಮ ಪಾಪಗಳೆಲ್ಲ ಪರಿಹಾರವಾಗ್ತವೆ. ಯೋಗಾತ ರೋಗ ನಿವಾರಣಂ. ಇವತ್ತು ಯೋಗ ಯಾವುದು ಅಂತ ಕೇಳಿಬಿಟ್ರೆ ಸಾಕು, ರೋಗ ನಿವಾರಣೆ ಆಗತ್ತೆ. ಯೋಗಾತ ರೋಗ ನಿವಾರಣಂ. ಕರಣಾತ ಕಾರ್ಯಸಿದ್ಧಿ ಸ್ಯಾತ್. ಕರಣವನ್ನು ಕೇಳೋದರಿಂದ ಯಾವ ಕರಣ ಇವತ್ತು ಅಂತ ಕೇಳಿದರೆ ಸಾಕು, ಕರಣಾತ ಕಾರ್ಯಸಿದ್ಧಿ ಸ್ಯಾತ್ ಅಂತ ನಾವು ಮಾಡುವಂತಹ ಕಾರ್ಯದಲ್ಲಿ ಸಿದ್ಧಿ ಬರ್ತದೆ. ಕರಣಾತ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ. ಹಾಗಾಗಿ ಪಂಚಾಂಗದ ಫಲ ಉತ್ತಮವಾದ ಫಲವನ್ನು ನಮಗೆ ದೇವರು ಕೊಡ್ತಾನೆ. ಆದ್ದರಿಂದ ಪಂಚಾಂಗ ಶ್ರವಣ ಯಾರಿಗೆ ಬೇಡ? ಎಲ್ಲ ಜೀವರಿಗೂ ಬೇಕು. ತನ್ನ ಅಭ್ಯುದಯ, ತನ್ನ ಉನ್ನತಿ, ತನಗೆ ಕಾರ್ಯಸಿದ್ಧಿ, ತನಗೆ ಐಶ್ವರ್ಯ, ಇಷ್ಟೆಲ್ಲ ಫಲಗಳು ಪ್ರಾಪ್ತಿಯಾಗ್ತದೆ ಅಂದ ಮೇಲೆ ಯಾವ ಮನುಷ್ಯರು ಕೂಡ ಅಪೇಕ್ಷೆ ಪಡುವುದಿಲ್ಲ, ಎಲ್ಲರೂ ಪಡ್ತಾರೆ. ಹಾಗಾಗಿ ಈ ವರ್ಷದ ಭವಿಷ್ಯ ಎಲ್ಲರಿಗೂ ಕೂಡ ಅವಲಂಬಿಸಿದೆ. ಯಾರ ಮೇಲೆ? ದೇವರ ಮೇಲೆ ಅವಲಂಬಿಸಿದೆ. ಪರಮಾತ್ಮ ಪ್ರತಿಯೊಬ್ಬ ಜೀವರಿಗೂ ಕೂಡ ಕರ್ಮಗಳನ್ನು ಕೊಟ್ಟಿದ್ದಾನೆ. ಆ ಕರ್ಮಗಳಿಗೆ ತಕ್ಕಂಥ ಫಲಗಳನ್ನು ಕೊಡ್ತಾನೆ. ಕರ್ಮಗಳು ಹೇಗೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾನೆ. ದೇವರು ಹೇಳಿದ ಪ್ರಕಾರ ಕರ್ಮಗಳನ್ನು ಮಾಡ್ತಾ ಹೋದರೆ ನಮಗೆ ದೇವರು ಅವಶ್ಯವಾಗಿ ಸಿದ್ಧಿಯನ್ನು, ಫಲವನ್ನು, ಐಶ್ವರ್ಯವನ್ನು ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ನಾವು ಶಾಸ್ತ್ರಗಳಲ್ಲಿ ಅನೇಕ ಕಡೆಗೆ ಹೇಳಿದ್ದಾರೆ. ದೇವರನ್ನು ನಂಬಿ, ಜ್ಯೋತಿಷ್ಯವನ್ನು ನಂಬಿ, ಧರ್ಮಶಾಸ್ತ್ರವನ್ನು ನಂಬಿ, ಭಗವಂತನ ಸತ್ಕರ್ಮಗಳನ್ನು ನಂಬಿ ನಡೆದರೆ, ಸನ್ಮಾರ್ಗದಲ್ಲಿ ನಡೆದರೆ ನಮಗೆ ದೇವರು ಮಾತ್ರ ಸಂಪೂರ್ಣವಾದ ಫಲವನ್ನು ಕೊಡ್ತಾನೆ. ಜೀವನ ಸಾರ್ಥಕವಾಗ್ತದೆ. ಜೀವನ ಮಹೋನ್ನತವಾದಂತಹ ಜೀವನ ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ. ಜಗತ್ತಿನಲ್ಲಿ ಬೇಕಾದಷ್ಟು ಜನಗಳಿದ್ದಾರೆ, ಸಾಧನ ಮಾಡಿ ಉನ್ನತ ಮಟ್ಟವನ್ನು ಮುಟ್ಟಿದವರು ಇದ್ದಾರೆ. ಹಾಗಾದರೆ ಅವರು ಹೇಗೆ ಮುಟ್ಟಿದರು ಉನ್ನತಿ ಮಟ್ಟ ಅಂದರೆ ಅವರಿಗೆ ಇದೇ ವಿಶೇಷ. ಮಾಡುವಂಥ ಕರ್ಮದಲ್ಲಿ ಜ್ಞಾನ ಇತ್ತು, ಮಾಡುವಂಥ ಕರ್ಮಗಳ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದಾರೆ, ಜ್ಯೋತಿಷ್ಶಾಸ್ತ್ರವನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಯಾವ ದಿನ ಯಾವ ಕರ್ಮವನ್ನು ಮಾಡಬೇಕು ಅಂತ ಅರ್ಥ ಮಾಡಿಕೊಂಡಿದ್ದಾರೆ, ಅದೆಲ್ಲವನ್ನು ತಿಳಿದುಕೊಂಡು ಕರ್ಮಗಳು ಮಾಡ್ತಾರೆ ಅನ್ನೋದಕ್ಕಾಗಿ ಅವರಿಗೆ ಉನ್ನತಿಯಾಗಿದೆ ಅಂತ ಇದೆಲ್ಲ ಸಿದ್ಧವಾದದ್ದು. ಆದ್ದರಿಂದ ಪ್ರತಿ ವರ್ಷದಲ್ಲಿ ಕೂಡ ಯುಗಾದಿ ಹಬ್ಬದ ವಿಶೇಷ. ನಾವು ಅನೇಕ ಕಡೆಗೆ ಆ ಪದ್ಯವನ್ನು ಕೇಳ್ತಾ ಇರ್ತೀವಿ, ಕನ್ನಡದ ಪದ್ಯ, ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತದೆ ಅಂತ. ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಹರುಷ ತರ್ತದೆ. ಹೊಸ ವರ್ಷಕ್ಕೆ ಪ್ರತಿ ನಮಗೆ ಒಂದೊಂದು ವರ್ಷ ಬಂದಾಗ ಉತ್ಸಾಹ ಬರ್ತದೆ.
ಈ ವರ್ಷದಲ್ಲಿ ನಾವೇನು ಕರ್ಮಗಳ ಮಾಡಿದ್ದೇವೆಯೋ, ಏನು ಫಲವನ್ನು ನಾವು ಪಡೆದಿದ್ದೇವೆಯೋ, ಒಳ್ಳೆಯದು ಕೆಟ್ಟದ್ದು, ಸುಖ ದುಃಖ ಎಲ್ಲವನ್ನು ಕೂಡ ಬದಿಗೊತ್ತಿ ಮುಂದಿನ ವರ್ಷಕ್ಕೆ ಕಾಯ್ತಾ ಇರ್ತೇವೆ. ಮುಂದಿನ ವರ್ಷ ನಮಗೇನು ಕೊಡ್ತಾ ಇದೆ, ಈ ವರ್ಷದಲ್ಲಿ ಏನು ಪಡೆದಿದ್ದೇವೆಯೋ ಅದು ಒಂದು ಕಡೆ ಆಯಿತು, ಅದರ ಮುಂದಿನ ವರ್ಷ ಏನಾಗತ್ತೆ, ಈ ತರಹದ ಒಂದು ಯಾವಾಗಲೂ ಒಂದು ಆತುರದಲ್ಲಿ ಇರ್ತಾನೆ ಮನುಷ್ಯ. ಹಾಗಾಗಿ ಆ ಒಂದು ಆತುರ ಪರಿಹಾರ ಮಾಡೋದಕ್ಕೆ ಪಂಚಾಂಗ ಶ್ರವಣ ವ್ಯವಸ್ಥೆ ಮಾಡಿದ್ದಾರೆ. ಪಂಚಾಂಗ ಶ್ರವಣದಿಂದ ಮಹಾಫಲ ಬರ್ತದೆ ಅಂತ ಈಗಾಗಲೇ ತಾವು ಕೇಳಿದ್ದೀರಿ. ಹಾಗಾಗಿ ಭಗವಂತನ ಈ ವ್ಯವಸ್ಥೆ, ಕರ್ಮಗಳನ್ನು ಮಾಡುವಂತಹ ಪ್ರತಿಯೊಬ್ಬ ಜೀವನಿಗೂ ಕೂಡ ಏನು ಬೇಕಾಗತ್ತೆ? ಈ ಮುಖ್ಯವಾದಂತಹ ಪಂಚಾಂಗ ಶ್ರವಣ ಬೇಕು. ಪಂಚಾಂಗ ಶ್ರವಣ ಇಲ್ಲದೇನೆ ಯಾವ ಕರ್ಮಗಳು ಮಾಡಲೇಬಾರದು. ನಿತ್ಯವಾಗಿ ಪ್ರಾತಃ ಕಾಲ ಎದ್ದಾಗ ನಾವು ಪಂಚಾಂಗ ಶ್ರವಣವನ್ನು ಮಾಡಿಕೊಂಡೇನೆ ನಾವು ಸಾಮಾನ್ಯವಾಗಿ ಹೊರಗಡೆ ಹೋಗಬೇಕು ಅಂತ ಶಾಸ್ತ್ರಕಾರರು ವ್ಯವಸ್ಥೆ ಮಾಡಿದ್ದಾರೆ. ಆದ್ದರಿಂದ ಈ ವರ್ಷದ ಒಂದು ವಿಶೇಷ ಏನು ಅಂದರೆ, ವಿಶ್ವಾವಸು ಅಂತಕ್ಕಂತಹ ಈ ಒಂದು ಸಂವತ್ಸರಕ್ಕೆ ಹೆಸರು ವಿಶ್ವಾವಸು ನಾಮ ಸಂವತ್ಸರ ಅಂತ ಇದಕ್ಕೆ ವ್ಯವಸ್ಥೆ. ಆ ಒಂದು ಹೆಸರು ಯಾಕೆ ಬಂತು, ಏನು ಕಾರಣ ಇದೆಲ್ಲ ಅಂತಂದರೆ, ಇದು ಏನಿದೆಯಲ್ಲ ಈ ಸಂವತ್ಸರಕ್ಕೆ ಹೆಸರು, ಒಟ್ಟು 60 ಸಂವತ್ಸರಗಳಿದ್ದಾವೆ. ಈ 60 ಸಂವತ್ಸರಗಳು ಏನಾಗಿದ್ದಾವಂದರೆ, ಒಂದಾದ ಮೇಲೆ ಒಂದಾದ ಮೇಲೆ ವರ್ಷ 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 ಒಂದೊಂದು ಸಂವತ್ಸರಗಳು ತಿರುಗಿ ಹೋಗ್ತಾ ಇರ್ತಾವೆ. 60 ತಿರುಗ್ತಾವೆ, ಮತ್ತೆ 60 ಹಾಗೇನೆ ಮತ್ತೆ ಪುನಃ ಅವುಗಳೇ ಮತ್ತೆ ಯಥಾ ಪ್ರಕಾರವಾಗಿ ಬರ್ತಾ ಇರ್ತಾವೆ. ಎಷ್ಟೇ ವರ್ಷಗಳು ಗತಿಸಿದರೂ ಕೂಡ, 1000 ವರ್ಷವಾಗಲಿ, ಲಕ್ಷ ವರ್ಷವಾಗಲಿ, ಯುಗವಾಗಲಿ, 10 ಯುಗವಾಗಲಿ, ಈ 60 ಸಂವತ್ಸರಗಳೇ ತಿರುಗಿ ತಿರುಗಿ ಬರ್ತಾ ಇರ್ತಾವೆ. ಹಾಗಾಗಿ ಆ ಸಂವತ್ಸರಗಳು ಎಲ್ಲ ಕಾಲಕ್ಕೂ ತಿರುಗ್ತಾ ಇರ್ತಾವೆ. ಸರಿ, ಇವಾಗ ಕಾಲದ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ಏನೇನು ಕಾಲಗಳು, ನಮ್ಮ ಭಾರತೀಯ ವ್ಯವಸ್ಥೆ ಹೇಗೆ, ಭಾರತೀಯರಲ್ಲಿ ಕಾಲದ ವ್ಯವಸ್ಥೆ ಹೇಗೆ ಮಾಡಿದ್ದಾರೆ ಅಂದರೆ, ಪ್ರತಿಪದ ಆರಂಭ ಮಾಡಿಕೊಂಡು, ಯಾವ ಪ್ರತಿಪದ ಅಂದರೆ ಶುಕ್ಲಪಕ್ಷ ಪ್ರತಿಪದ, ಶುಕ್ಲಪಕ್ಷ ಪ್ರತಿಪದದಿಂದ ಹಿಡಿದುಕೊಂಡು ಪೌರ್ಣಿಮೆವರೆಗೂ 15 ದಿನಗಳು, ಇದಕ್ಕೆ ಒಂದು ಪಕ್ಷ ಅಂತ ಕರೀತಾರೆ. ಮತ್ತು ಕೃಷ್ಣ ಪಕ್ಷದ ಪ್ರತಿಪದ ಹಿಡಿದುಕೊಂಡು ಅಮಾವಾಸ್ಯವರೆಗೆ 15 ದಿನಗಳು, ಅದಕ್ಕೂ ಒಂದು ಪಕ್ಷ ಅಂತ ಕರೀತಾರೆ. ಈ ಪಕ್ಷಕ್ಕೆ ಹೆಸರೇನು? ಪ್ರತಿಪದದಿಂದ ಆರಂಭ ಮಾಡಿಕೊಂಡು ಪೌರ್ಣಿಮಾ ಪರ್ಯಂತ ಇದಕ್ಕೆ ಪಕ್ಷಕ್ಕೆ ಶುಕ್ಲ ಪಕ್ಷ ಅಂತ ಹೆಸರು. ಇದು ಪೌರ್ಣಿಮಾಕ್ಕೆ ಸಂಬಂಧಪಟ್ಟಿದ್ದರಿಂದ ಇದಕ್ಕೆ ಶುಕ್ಲ ಪಕ್ಷ ಅಂತ ಹೆಸರು. ಪ್ರತಿಪದದಿಂದ ಆರಂಭ ಮಾಡಿಕೊಂಡು ಅಮಾವಾಸ್ಯವರೆಗೆ ಹೋಗಿದ್ದರಿಂದ, ದಿನಗಳು ಉರುಳಿದ್ದರಿಂದ ಅದಕ್ಕೆ ಕೃಷ್ಣ ಪಕ್ಷ ಅಂತ ಹೇಳೋದು.
ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಎರಡೂ ಸೇರಿದಾಗ 30 ದಿನಗಳಾಗ್ತವೆ. 30 ದಿನಗಳ ಜೊತೆಗೆ ಕೆಲವು ತಿಂಗಳಲ್ಲಿ ಒಂದು ದಿನ ಹೆಚ್ಚಾಗ್ತಾ ಬರ್ತದೆ. ಆ ಹೆಚ್ಚಾಗಿದ್ದದ್ದು ಏನಾಗ್ತಾ ಬರ್ತದೆ, ಅದು ಅಧಿಕಕ್ಕೆ ಹೋಗಿ ಸೇರಿಕೊಳ್ತದೆ. ಒಂದೊಂದು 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 ದಿನಗಳು 3 ವರ್ಷ ಆದ ಮೇಲೆ ಒಂದು ಏನಂದರೆ ಪ್ರತ್ಯೇಕವಾದ ಮಾಸ ಅಂತ ವ್ಯವಸ್ಥೆ ಮಾಡಿ ಅದಕ್ಕೆ ಅಧಿಕ ಮಾಸದಲ್ಲಿ ಸೇರಿಸಿಬಿಡ್ತಾರೆ. ಪ್ರತ್ಯೇಕವಾದಂತಹ ದಿನ, ಒಂದೇ ದಿನ. ಈ ತರಹ ಒಂದೊಂದು ಒಂದೊಂದು ದಿನಗಳನ್ನು ಸೇರಿಸ್ತಾ ಹೊರಗಡೆ ಬಂದರೆ ಅದು 33 ದಿನಗಳಾಗ್ತಾವೆ. ಅದು ಪ್ರತ್ಯೇಕವಾಯಿತು. ಹಾಗಾದರೆ ಒಂದು ವರ್ಷವಾಗಬೇಕಾದರೆ 365 ದಿನಗಳು ಒಂದು ವರ್ಷವಾಗತ್ತೆ. 65 ಅಂತ ಯಾಕೆ ಸೇರಿದ್ದೀವಿ ಅಂದರೆ ಅಲ್ಲಲ್ಲಿ ಕೆಲವು 1 2 ಶಬ್ದಗಳು ಇರೋದರಿಂದ, ಸಂಖ್ಯೆ ಇರೋದರಿಂದ, ಅಂದರೆ ಒಂದು 31 ಕೆಲವು ಕಡೆಗೆ ಇದೆಯೇ, ಕೆಲವು 27 ಕೆಲವು ಕಡೆಗೆ ಇದೆ, ಕೆಲವು ಕಡೆಗೆ ಏನಪ್ಪ ಅಂದರೆ 31 30 ಇರ್ತದೆ. ಆ ಒಂದೊಂದು ತೆಗೆದು ಹೋದಾಗ ಒಟ್ಟಾರೆ 365 ದಿನಗಳು ಅಂತ ವರ್ಷಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಸಾಮಾನ್ಯ ಮಾನವರ ವಯಸ್ಸು. ಅಂದರೆ ವರ್ಷವನ್ನು ಅಳಿಬೇಕಾದರೆ ಒಂದು ಯಾವುದೋ ಹೊಸ ಮಗು ಹುಟ್ಟಿದೆ, ಆ ಮಗು ಹುಟ್ಟಿ ಒಂದು ವರ್ಷ ಆಯಿತು ಅಂದರೆ ಏನಂತೀರ ನೀವು, ಹೇಗೆ ಮಾಡ್ತೀರಾ ವ್ಯವಸ್ಥೆ? ಆ ಮಗು ಹುಟ್ಟಿದ ದಿನದಿಂದ ಆರಂಭ ಮಾಡಿಕೊಂಡು ಈ ವರ್ಷದವರೆಗೂ ವಿಚಾರ ಮಾಡಿದಾಗ 365 ದಿನಗಳಾಗಿದೆ, ಹಾಗಾಗಿ ಮಗು ಒಂದು ವರ್ಷದ್ದಾಗಿದೆ ಅಂತ ಹೇಗೆ ಸ್ಪಷ್ಟೀಕರಣ ಮಾಡ್ಕೊಳ್ತೀವಿಯೋ ಹಾಗೆ ಪ್ರತಿಯೊಬ್ಬರೂ ಕೂಡ ವರ್ಷವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಯಾವ ದಿನ ನಾವು ಹುಟ್ಟಿದ್ದೇವೆ ಆ ಹುಟ್ಟಿನಿಂದ ಆರಂಭ ಮಾಡಿಕೊಂಡು ಇಲ್ಲಿಯ ಯಾವ ಇಸವಿಯಲ್ಲಿ, ಯಾವ ತಿಂಗಳಲ್ಲಿ, ಯಾವ ದಿನದಲ್ಲಿ ನಮ್ಮ ಜನ್ಮವಾಗಿದೆಯೋ ಆ ಜನ್ಮವನ್ನೇ ಆಧಾರ ಮಾಡಿಕೊಂಡು ಮುಂದಿನ ವರ್ಷ, ಅದರ ಮುಂದಿನ ವರ್ಷ, ಅದರ ಮುಂದಿನ ವರ್ಷ ಜನ್ಮದಿನವನ್ನು ಮಾಡಿಕೊಳ್ಳುವಂತಹ ವ್ಯವಸ್ಥೆ ಪದ್ಧತಿ ಎಲ್ಲ ಕಡೆಗೆ ಉಂಟು. ಇದು ಮಾನವರ ವ್ಯವಸ್ಥೆ. ಅಂದರೆ ಮಾನವರ ವರ್ಷ ಎಷ್ಟಿದೆ ಒಟ್ಟಾರೆ, ಕಲಿಯುಗದಲ್ಲಿ ಭಗವಂತ ಎಷ್ಟು ವಯಸ್ಸು ಕೊಟ್ಟಿದ್ದಾನೆ ಮಾನವರಿಗೆ ಅಂತಂದರೆ 100 ವರ್ಷ ಆಯುಷ್ಯವನ್ನು ಕೊಟ್ಟಿದ್ದಾನೆ. ಈ 100 ವರ್ಷ ಆಗಬೇಕಾದರೆ ಹಾಗಾದರೆ ಎಷ್ಟು ದಿನ ಕಳೀಬೇಕಾಗತ್ತೆ ನಾವು? 365 ದಿನಗಳು. ಅದೇ ಪ್ರಕಾರ ನಾವು 100 ವರ್ಷ ಕಳೀಬೇಕು. ಅದೇ ಪ್ರಕಾರ ಕಳೆದಾಗ 100 ವರ್ಷ ಮಾನವನ ಆಯುಷ್ಯ. ಇದು ಮಾನವರ ಆಯುಷ್ಯ ವ್ಯವಸ್ಥೆ ಹೀಗೆ. ಇನ್ನು ದೇವತೆಗಳ ಆಯುಷ್ಯ ಹೇಗಪ್ಪ ಅಂತಂದರೆ ಅದಕ್ಕೆ ಹೇಳ್ತಾರೆ, ಸ್ವರ್ಗದಲ್ಲಿ ಇರ್ತಕ್ಕಂತಹ ದೇವತೆಗಳು ಅವರ ಆಯುಷ್ಯ ಪ್ರಮಾಣ ಹೇಗೆ ಅಂದರೆ ಕೃತಯುಗ, ತ್ರೇತಾಯುಗ ಮೊದಲಿಗೆ ಅಲ್ಲಿಂದ ಬರಬೇಕು. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಈ 4 ಯುಗಗಳ ಸಂಖ್ಯೆ ಅಂದರೆ ಆ ಒಂದು ಯುಗಕ್ಕೆ ಇಷ್ಟಿಷ್ಟು ಕಾಲಗಳ ವ್ಯವಸ್ಥೆ ಮಾಡಿದ್ದಾರೆ. ಏನಪ್ಪ, ಕೃತ, ತ್ರೇತ, ದ್ವಾಪರ, ಕಲಿಯುಗ, ಇವು ನಾಲ್ಕನ್ನೂ ಹೇಳಿದಾಗ ಒಂದು ಮಹಾಯುಗ ಆಗತ್ತೆ. ಈ ಒಂದು ಮಹಾ ಏನೋ ಯುಗ ಇದೆಯಲ್ಲ, ಇದು ಏನಪ್ಪ ಅಂತಂದರೆ ಸರ್ವೇ ಸಾಮಾನ್ಯ ಒಂದು ಮನ್ವಂತರ ಅಂತ ಹೇಳ್ತಾರೆ. ಈ ಮನ್ವಂತರ ವ್ಯವಸ್ಥೆ ಹೇಗೆ ಅಂದರೆ 71 ಬಾರಿ ತಿರುಗಿ ಬರಬೇಕು ಮಹಾಯುಗಗಳು. ಕೃತ, ತ್ರೇತ, ದ್ವಾಪರ, ಕಲಿ ಈ 4 ಯುಗಗಳು ಎಷ್ಟು ಸಲ ಬರಬೇಕದು? 71 ಬಾರಿ ತಿರುಗಿ ಬಂದಾಗ ಒಂದು ಮನ್ವಂತರವಾಗತ್ತೆ. ಒಂದು ಮನ್ವಂತರ ಏನಿದೆಯಲ್ಲ, ಈ ಒಂದು ಮನ್ವಂತರ ದೇವತೆಗಳಿಗೆ 100 ವರ್ಷ. ಮಾನವನಿಗೆ ಹೇಗೆ 100 ವರ್ಷ, 365 ದಿನಗಳು ಒಂದು ವರ್ಷ. ಅದೇ ಪ್ರಕಾರ 100 ವರ್ಷ ಕಳೆದರೆ 100 ವರ್ಷ ಆಗತ್ತೋ, ಅದೇ ಪ್ರಕಾರ ಕೃತ, ತ್ರೇತ, ದ್ವಾಪರ, ಕಲಿ ಈ 4 ಯುಗಗಳು ಅವುಗಳು 71 ಬಾರಿ ತಿರುಗಿ ಬಂದಾಗ ಒಂದು ಮನ್ವಂತರವಾಗತ್ತೆ. ಈ ಒಂದು ಮನ್ವಂತರ ದೇವತೆಗಳಿಗೇನಾಗಿದೆ? 100 ವರ್ಷ ಆಯುಷ್ಯ ಆಗಿದೆ. ದೇವತೆಗಳಿಗೂ ಕೂಡ 100 ವರ್ಷ ಆಯುಷ್ಯ, ಆದರೆ ಕಾಲಗಳು ಬಹಳ ವಿಸ್ತಾರವಾದ ಆಯುಷ್ಯ ಇದೆ ಅವರಿಗೆ. ಹಾಗಾಗಿ ಕೃತಯುಗದಲ್ಲಿಯೂ ಇರ್ತಾರೆ, ದ್ವಾಪರದಲ್ಲಿಯೂ ಇರ್ತಾರೆ, ತ್ರೇತಾಯುಗದಲ್ಲಿಯೂ ಇರ್ತಾರೆ, ಕಲಿಯುಗದಲ್ಲಿಯೂ ಇರ್ತಾರೆ. ಹಾಗಾಗಿ 4 ಯುಗದಲ್ಲಿ ಇರ್ತಕ್ಕಂಥ ದೇವತೆಗಳು ಅವರ ಕಾಲ ವ್ಯವಸ್ಥೆ ಹಾಗೆ 100 ವರ್ಷ ಆದ ಮೇಲೆ ಆಗೇನಾಗತ್ತೆ, ಅವರು ಅಲ್ಲಿಂದ ಮುಂದೆ ಲೋಕಕ್ಕೆ ಹೋಗ್ತಾರೆ. ಸಾಧನ ಮಾಡಿಕೊಂಡು ಅಲ್ಲಿಂದ ಮತ್ತೆ ಅವರಿಗೆ ಮುಂದಿನ ಲೋಕಕ್ಕೆ ಹೋಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಅವರು 100 ವರ್ಷ ಆದ ಮೇಲೆ ಅವರು ಮುಂದೆ ಮುಂದೆ ಹೋಗಿ ದೇವರ ಇದಕ್ಕೆ ವೈಕುಂಠಕ್ಕೆ ಹೋಗಿ ಸೇರಿಕೊಳ್ತಾರೆ ಅಂತ ವ್ಯವಸ್ಥೆ. ಸರಿ, ಏನಾಗ್ತಾ ಬಂತಿವಾಗ? ದೇವತೆಗಳ ಒಂದು ಆಯುರ್ಮಾನ 100 ವರ್ಷ. ಆ 100 ವರ್ಷ ಎಷ್ಟು? ಕೃತ, ತ್ರೇತ, ದ್ವಾಪರ, ಕಲಿ ಈ ಮಹಾಯುಗ 71 ಬಾರಿ ತಿರುಗಿ ಬಂದಾಗ 100 ವರ್ಷ ಆಗತ್ತೆ. ಆ 100 ವರ್ಷ ದೇವತೆಗಳ ಆಯುಷ್ಯ. ದೇವತೆಗಳಿಗೆ ತಂದೆಯಾದ ಗುರು ಆಗಿರುವಂತಹ ಬ್ರಹ್ಮದೇವರು ಅವರ ಆಯುರ್ಮಾನವನ್ನು ಹೇಳ್ತಾರೆ. ಹೇಗೆ? ಈಗೇನು ತಾವು ಕೇಳಿದ್ದೀರಲ್ಲ, ಏನನ್ನ ದೇವತೆಗಳಿಗೆ 100 ವರ್ಷ ಆಯಿತು ಅಂತ, ಅದೇ ಪ್ರಕಾರ ಒಂದು ಮನ್ವಂತರಕ್ಕೆ ಬ್ರಹ್ಮದೇವರಿಗೆ ಒಂದು ಹಗಲಾಗತ್ತೆ. ಉದಾಹರಣೆಗೆ ದೇವತೆಗಳಿಗೆ 100 ವರ್ಷ ಆದಾಗ ಬ್ರಹ್ಮದೇವರಿಗೆ ಒಂದು ಹಗಲು, ದೇವತೆಗಳಿಗೆ ಒಂದು 100 ವರ್ಷ ಮತ್ತೊಂದು 100 ವರ್ಷ ಆದಾಗ ಯಾರಿಗೆ? ಬ್ರಹ್ಮದೇವರಿಗೆ ಒಂದು ರಾತ್ರಿ. ಹಾಗಾದರೆ 2 ಮನ್ವಂತರಕ್ಕೆ ಒಂದು ದಿನವಾಗತ್ತೆ ಬ್ರಹ್ಮದೇವರಿಗೆ. ಇದೇ ಪ್ರಕಾರ 360 ಆದಾಗ ಬ್ರಹ್ಮದೇವರಿಗೆ ಒಂದು ವರ್ಷ ಆಗತ್ತೆ. 2 ಮನ್ವಂತರಗಳು 2 ಮನ್ವಂತರಗಳು ಹಾಗೇ ಆಗ್ತಾ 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 365 ದಿನಗಳಾಗಬೇಕು. 365ಗಳಾಗಬೇಕು. ಆದಾಗ ಏನಾಗುತ್ತೆ? ಒಂದು ಹಗಲು ಒಂದು ರಾತ್ರಿ ಆದಾಗ ಒಂದಿನ, ಮತ್ತೊಂದು ಹಗಲು ರಾತ್ರಿ ಆದಾಗ ಮತ್ತೊಂದಿನ, ಹೀಗೆ ಉರುಳುತ್ತಾ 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 ಬಂದು 365ಕ್ಕೆ ಬ್ರಹ್ಮದೇವರಿಗೆ ಒಂದು ವರ್ಷವಾಗತ್ತೆ.
ಅದೇ ಪ್ರಕಾರ ಉರುಳುತ್ತಾ ಬಂದದ್ದು 100 ವರ್ಷದವರೆಗೆ ಉರುಳಿದರೆ ಬ್ರಹ್ಮದೇವರಿಗೆ 100 ವರ್ಷ ಆಗತ್ತೆ. ಹಾಗಾದರೆ ಈಗ ಬ್ರಹ್ಮದೇವರ ಆಯುಷ್ಯ ಎಷ್ಟಿದೆ? ಕೇವಲ 50 ವರ್ಷ ಮಾತ್ರ ಇದೆ. 50 ವರ್ಷನೇ, 50ನೇ ವರ್ಷದಲ್ಲಿ ಬ್ರಹ್ಮದೇವರು ಇದ್ದಾರೆ, ಸಾಧನ ಮಾಡಿಕೊಳ್ತಾ ಇದ್ದಾರೆ, ಭಗವತ್ ಸಾಧನ. ಹಾಗಾಗಿ ಈ ತರಹದ ಕಾಲ ವ್ಯವಸ್ಥೆಯನ್ನು ಮಾಡ್ತಾರೆ. ಮಾಡಿ ಇಲ್ಲಿವರೆಗೂ ಯುಗ ಎಷ್ಟು ಗತಿಸಿದ್ದಾವೆ, ಎಷ್ಟು ಕಾಲಗಳು ಉರುಳಿ ಹೋಗಿದ್ದಾವೆ, ಏನೇನಾಗಿದೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಏನಂತ? ವರ್ತಮಾನ ಬ್ರಹ್ಮದೇವರ ಈ ದಿನದಲ್ಲಿ ಏನಾಗಿದೆ? ಸ್ವಯಂಭುವ, ಸ್ವರೋಚಿಷ, ಉತ್ತಮ, ತಾಪಸ, ರೈವತ, ಚಾಕ್ಷುಷ ಎಂಬುದಾಗಿ 6 ಮನ್ವಂತರಗಳು ಕಳೆದು ಹೋಗಿದ್ದಾವೆ. ಏಳನೆಯ ಮನ್ವಂತರ ಯಾವುದು? ವೈವಸ್ವತ ಮನ್ವಂತರ. ಅದು ಈಗ ನಡೀತಾ ಇದೆ. ಅದರಲ್ಲಿ ವೈವಸ್ವತ ಮನ್ವಂತರದಲ್ಲಿ ಕೂಡ 71 ಮಹಾಯುಗಗಳಲ್ಲಿ ಮಹಾಯುಗಗಳು ಮುಗಿದಿದ್ದಾವೆ. ಆಮೇಲೆ 28ನೇ ಮಹಾಯುಗ ನಡೀತಾ ಇದೆ ಈಗ. 28ನೇ ಮಹಾಯುಗದಲ್ಲಿ ಕೃತ, ತ್ರೇತ, ದ್ವಾಪರ ಆ ಯುಗಗಳು ಮುಗಿದು 28ನೇ ಕಲಿಯುಗ ಆರಂಭವಾಗಿದ್ದದ್ದು. 28ನೇ ಕಲಿಯುಗದಲ್ಲಿ ಈಗ ನಾವೆಲ್ಲರೂ ಸಂಚಾರ ಮಾಡ್ತಾ ಇದ್ದೀವಿ, ಬದುಕಿದ್ದೀವಿ ಅಂತ ಅರ್ಥ ಆಯಿತಾ. ಇನ್ನು ಮಹಾಯುಗ ಪ್ರಮಾಣ ಅಂದರೆ ಎಲ್ಲ ಸೇರಿಬಿಟ್ಟೇನೆ ಒಂದು ಮೊತ್ತ ಕೊಡ್ತಾರೆ. ಎಷ್ಟಪ್ಪ ಅಂತಂದರೆ 43,20,000 ವರ್ಷಗಳು. ಇಷ್ಟು ವರ್ಷಗಳು ಒಟ್ಟ ಎಲ್ಲ ಸೇರಿಬಿಟ್ಟು ಯಾವ್ಯಾವುದು? ಕೃತ, ತ್ರೇತ, ದ್ವಾಪರ, ಕಲಿ, ಈ 4 ಯುಗಗಳ ಒಂದು ಆಯುಷ್ಯವನ್ನು ಅಥವಾ ಕಾಲವನ್ನು ಕೂಡಿಸಿದಾಗ ಎಷ್ಟಾಗತ್ತೆ? 43,20,000 ವರ್ಷಗಳು ಆಗ್ತಾವೆ. ಇನ್ನು ಬಿಡಿಸ್ತಾ ಬರ್ತಾರೆ. ಕೃತಯುಗದ ಪ್ರಮಾಣ ಎಷ್ಟು? 17,00,028 ವರ್ಷಗಳು, ಸಾವಿರ ವರ್ಷ ಅಂತ ಹೇಳ್ತಾ. ಅದರಲ್ಲಿ ಧರ್ಮಗಳು ಯಾವ ಯಾವ ಯುಗ ಇದೆಯೋ ಆಯಾ ಯುಗದಲ್ಲಿ ಅದರ ತಕ್ಕಂತೆ ಧರ್ಮಗಳಿದ್ದಾವೆ. ಯುಗ ಹಾಗೂ ಯುಗ ಧರ್ಮ. ಈಗ ನೋಡೋಣ ಏನೇನಾಗ್ತಾ ಬಂತು. ಕೃತಯುಗದಲ್ಲಿ ಹೇಗಿತ್ತು ಅಂದರೆ ಭಗವಂತನ ಒಂದು ರೂಪ ಇದೆ. ಆ ರೂಪ ಯಾವುದು? ಶುಕ್ಲವರ್ಣದ ರೂಪ. ಶುಕ್ಲವರ್ಣದ ರೂಪ. ಆ ಭಗವಂತ ಏನಾಗಿದ್ದಾನೆ? 4 ಪಾದ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ. ಕೃತಯುಗದಲ್ಲಿ ಭಗವಂತನ ಶಕ್ತಿ ಎಂಥದ್ದು ಅಂದರೆ 4 ಪಾದದ ಧರ್ಮವನ್ನು ಜಾಗೃತಿಯನ್ನು ಮಾಡಿದ್ದಾನೆ ದೇವರು. ಆಯಿತಾ? ಇನ್ನು ಆಗಿನ ಕಾಲದ ಜನರ ಜನಜೀವನ ಹೇಗಿತ್ತು ಅಂದರೆ ಜನರು ಬಹಳ ಗಟ್ಟಿಮುಟ್ಟಿಯಾಗಿದ್ದಾರೆ. ಯಾವಾಗ? ಕೃತಯುಗದಲ್ಲಿ ಗಟ್ಟಿಯಾಗಿದ್ದುಕೊಂಡು ಅವರ ಎತ್ತರ, ಅವರ ಒಂದು ಗಾತ್ರ ವಿಚಾರ ಮಾಡಿದಾಗ 28 ಹಸ್ತಗಳು ಅಂತ ಹೇಳ್ತಾರೆ. 28 ಕೈಗಳು, ಈ ತರಹದ ಒಂದು ಕೈಯ ಒಂದು ಏನು ಒಂದು ಅಂತೀವಿ ನಾವು, ಆ ತರಹದ ಗಾತ್ರವನ್ನು ಹೇಳ್ತಾ ಇರುವಾಗ 28 ಹಸ್ತಗಳವರೆಗೆ ಅವರು ಎತ್ತರಾಗಿದ್ದರು ಅಂತ. ಕೃತಯುಗದಲ್ಲಿ ಅವರ ಒಂದು ಗಾತ್ರ ಅಷ್ಟು ಎತ್ತರಾಗಿರುವಂತಹ ಮಾನವರು ಹಾಗೂ ದೇವತೆಗಳು, ಇಲ್ಲಿರ್ತಕ್ಕಂಥ ಋಷಿಮುನಿಗಳು, ಅನೇಕ ಬೇರೆ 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 ತರಹದ ಮಾನವರು ಎಲ್ಲರೂ ಕೂಡ ಗಾತ್ರ ಮಾತ್ರ ಬಹಳ ದೊಡ್ಡದು ಅಂತ ಹೇಳ್ತಾರೆ. ಇದು ಕೃತಯುಗದ ವ್ಯವಸ್ಥೆ. ಆಮೇಲೆ ಆಯುಷ್ಯ ಎಷ್ಟು ಅಂತ ಕೇಳಿದಾಗ 1,00,000 ವರ್ಷ ಆಯುಷ್ಯ ಇತ್ತು. ಈ ಕಲಿಯುಗದಲ್ಲಿ ಹಾಗೆ 100 ವರ್ಷ ಆಯುಷ್ಯ ಅಂತ ನಾವು ವ್ಯವಹಾರ ಮಾಡ್ತೀವಿಯೋ ಅದೇ ಪ್ರಕಾರ ಕೃತಯುಗದಲ್ಲಿ 1,00,000 ವರ್ಷ ಆಯುಷ್ಯವನ್ನು ಹೇಳ್ತಾರೆ. ಆಯಿತಾ? ಅದಾದ ಮೇಲೆ 7 ಬಾರಿ ಧಾನ್ಯೋತ್ಪತ್ತಿ. ಧಾನ್ಯೋತ್ಪತ್ತಿ ಅಂದರೆ ನಾವು ಹೊಲದಲ್ಲಿ ಬೆಳೀತಕ್ಕಂಥ ಪದಾರ್ಥಗಳು 7 ಬಾರಿ. ಈಗ ನಮಗೆ ಹಿಂಗಾರು ಹೋದರೆ ಮುಂಗಾರು ಸಿಗಲ್ಲ, ಮುಂಗಾರು ಬಂದರೆ ಹಿಂಗಾರು ಸಿಗಲ್ಲ, ಹೀಗೆ ಅನೇಕ ತರಹದ ತೊಂದರೆಗಳು ಈಗೆಲ್ಲ ಇರ್ತವೆ. ಆದ್ರೆ ಹಾಗಲ್ಲ, ಆಗ ಸಪ್ತವಾರಂ ಧಾನ್ಯೋತ್ಪತ್ತಿ ಅಂತ ಹೇಳ್ತಾರೆ. 7 ಬಾರಿ ಅವರು ಹೊಲವನ್ನು, ಗದ್ದೆಯನ್ನು ಚೆನ್ನಾಗಿ ಬೆಳೆದು ಆ ಫಲವನ್ನು ಪಡಿತಾರೆ. 7 ಬಾರಿ ಪಡಿತಾರೆ, ಪಡಿತಾ ಇದ್ರು ಅಂತ ಅನ್ಕೊಳ್ಳಿ. ಹಾಗಾಗಿ ಈ ತರಹದ ಒಂದು ವ್ಯವಸ್ಥೆಯನ್ನು ಹೇಳ್ತಾ ಬರ್ತಾರೆ. ಆಯ್ತಾ? ಆಮೇಲೆ ಸುವರ್ಣ ಪಾತ್ರೆಗಳು, ಮನೆಯಲ್ಲೆಲ್ಲ ಬಳಕೆಗೆ ಅವತ್ತಿನ ಕಾಲದಲ್ಲಿ ಬಂಗಾರದ ಪಾತ್ರೆಯನ್ನು ಬಳಕೆ ಮಾಡ್ತಾ ಇದ್ರು ಅಂತ ಕೇಳ್ತೇವೆ. ಆಮೇಲೆ ರತ್ನಮಯ ವ್ಯಾಪಾರ, ರತ್ನಗಳನ್ನು ಕೊಡೋದು, ರತ್ನಗಳನ್ನು ತೆಗೆದುಕೊಳ್ಳೋದು, ಹಾಗೆ ವ್ಯಾಪಾರ. ಇವತ್ತೆಲ್ಲವೂ ಕೂಡ ದುಡ್ಡಿನಿಂದ ದುಡ್ಡು ಕೊಡ್ತೇವೆ, ದುಡ್ಡಿನಿಂದ ಪದಾರ್ಥ ತಗೊಳ್ತೇವೆ, ಹೀಗೆಲ್ಲ ಮಾಡ್ತೇವೆ. ಆದರೆ ಅವತ್ತಿನ ಕಾಲಕ್ಕೆ ರತ್ನ ವ್ಯಾಪಾರ, ರತ್ನವನ್ನೇ ಕೊಡಬೇಕು. ಯಾವುದೇ ಪದಾರ್ಥ ಅದರ ಬೆಲೆ ಕಟ್ಟಬೇಕಾದ್ರೆ ರತ್ನವನ್ನು ಕೊಡಬೇಕು, ರತ್ನದ ವ್ಯಾಪಾರ ಇತ್ತು. ಇಷ್ಟೆಲ್ಲ ಆದ ಮೇಲೆ ಪುಣ್ಯದ ಪ್ರಭಾವ ಹೇಳ್ತಾರೆ. ಪುಣ್ಯ ಎಷ್ಟು ಏನು ಎತ್ತ ಅಂತ ಕೇಳಿದಾಗ, ಇಲ್ಲ, ಪುಣ್ಯ 20 ಏನಂತೀರಾ, 20ರಷ್ಟು ಪುಣ್ಯ ಇದೆ. ಪುಣ್ಯದ ಪ್ರಭಾವ ಎಷ್ಟಿದೆ? 20ರಷ್ಟು ಪುಣ್ಯ ಇದೆ. ಪಾಪ ಎಷ್ಟಿದೆ ಅಂದರೆ ಏನೂ ಇಲ್ಲ, ಶೂನ್ಯವಾದ ಪಾಪ. ಇದು ಯಾವಾಗ? ಕೃತಯುಗದಲ್ಲಿ. ಕೃತಯುಗದ ಒಂದು ಅದರ ಪುಣ್ಯ, ಅದರ ಸಾಧನ, ಅದರ ಕರ್ಮಗಳು ಎಲ್ಲ ವಿಚಾರ ಮಾಡಿದಾಗ ಇಷ್ಟು ನಮಗೆ ತಿಳಿದು ಬರ್ತದೆ. ಆಮೇಲೆ ಇದು ಕೃತಯುಗದ ಪ್ರಮಾಣವನ್ನು ಹೇಳಿ ಮುಂದೆ ಹೇಳ್ತಾರೆ ತ್ರೇತಾಯುಗದ ಪ್ರಮಾಣ ಹೇಳ್ತಾರೆ. ತ್ರೇತಾಯುಗದ ಪ್ರಮಾಣ ಏನಪ್ಪ ಅಂತ ಕೇಳಿದಾಗ ಇಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಏನು ಕಡಿಮೆ ಆಗ್ತದೆ? 12,96,000 ವರ್ಷಗಳು, ಅದರ ಇಡೀ ಸಂಪೂರ್ಣವಾದ ವರ್ಷವನ್ನು ಹೇಳ್ತಾರೆ. ಅಲ್ಲಿ ಆಗತಕ್ಕಂಥದ್ದು ಬದಲಾವಣೆಗಳು ಏನು ಅಂತಂತ ಹೇಳಿ ಕೇಳ್ತಾ ಏನಂದ್ರು, ಅದರ ಧರ್ಮ ಏನು ಅಂತಂದರೆ ರಕ್ತವರ್ಣದ ಭಗವಂತ, ಪರಮಾತ್ಮನ ಒಂದು ರೂಪ ಇದೆ. ಆ ಪರಮಾತ್ಮ ಹಿಂದೆ ಶ್ವೇತವರ್ಣನವನಾಗಿದ್ದಾನೆ, ಇಲ್ಲಿ ರಕ್ತವರ್ಣನವನಾಗಿದ್ದಾನೆ ಭಗವಂತ. ಆಮೇಲೆ ಆ ಧರ್ಮದಲ್ಲಿ ಸ್ವಲ್ಪ ಬದಲಾವಣೆ ಆಯಿತು. ಏನು ಬದಲಾವಣೆ ಆಗ್ತಾ ಬಂತು? ಬದಲಾವಣೆ ಏನಾಗ್ತಾ ಬಂತು ಅಂತಂದರೆ ಕೇವಲ 14 ಹಸ್ತಗಳು ಮನುಷ್ಯನ ಇದು ಏನಂತೀರ ಗಾತ್ರ. ಆಮೇಲೆ ಆ ಗಾತ್ರವನ್ನು ಹೇಳಿ ಮುಂದೆ ಅಲ್ಲಿ ಮೂರು ಪಾದ ಧರ್ಮ, ಆಮೇಲೆ ಎರಡು ಪಾದ ಧರ್ಮ, ಆಮೇಲೆ ಒಂದು ಪಾದ ಧರ್ಮ, ಕಲಿಯುಗಕ್ಕೆ ಬಂದಾಗ ಒಂದು ಪಾದ ಧರ್ಮ, ಹೀಗೆ ಆ ಧರ್ಮದ ಬಗ್ಗೆ ಹೇಳ್ತಾ ಈಗ ಮುಖ್ಯವಾಗಿ ವಿಷಯಕ್ಕೆ ನಾವು ಬರೋಣ. ಆ ವಿಷಯ ಏನು ಅಂತಂದರೆ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ಅಂದರೆ ಸರ್ವೇ ಸಾಮಾನ್ಯ ಪಂಚಾಂಗ ಶ್ರವಣ ಮಾಡ್ತಾ ಬಂದೀವಿ ಅಂತಂದ ಮೇಲೆ ನಮಗೇನಾಗ್ತದೆ ಅಂದರೆ ಇಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿದ್ದು ಆಯವ್ಯಯದ ವಿಚಾರವನ್ನು ಹೇಳ್ತಾ ಬರ್ತಾರೆ. ಆಯವ್ಯಯ ವಿಷಯ ಬಂದಾಗ ನಾವು ಕೇಳೋದೇ ಅದು, ಏನು ಫಲ ಇದೆ, ಏನು ದೋಷ ಇದೆ, ಏನಿದಾಗಿದೆ ಅದನ್ನು ತಿಳಿಸಿ ಅಂತ ನಾವು ಹೇಳ್ತೇವೆ. ಹಾಗಾಗಿ ಅದರ ವಿಚಾರವನ್ನು ಹೇಳ್ತಾ ಈಗ ಸರ್ವೇ ಸಾಮಾನ್ಯ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಅಂತ ಹೇಳಲ್ಲ, ಎಲ್ಲ ಗ್ರಹಗಳಿಗೂ ಈ ಸಲ ಅಥವಾ ಈ ವರ್ಷ ಅತ್ಯಂತ ಶುಭಮಯವಾಗಿದೆ. ಉತ್ತಮ ಮಳೆ ಆಗತ್ತೆ, ಉತ್ತಮ ಬೆಳೆ ಆಗತ್ತೆ, ಜನರೆಲ್ಲ ಪ್ರಜೆಗಳೆಲ್ಲ ಧರ್ಮವನ್ನು ಮಾಡ್ತಾರೆ, ಧರ್ಮ ಮಾಡುವಂಥ ಬುದ್ಧಿಯನ್ನು ಹೆಚ್ಚಾಗಿ ಗುರುಗಳು ದೇವತೆಗಳು ತುಂಬ್ತಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂತಹ ವಿಚಾರವನ್ನು ಶಾಸ್ತ್ರಕಾರರು ಹೇಳ್ತಾ ಇದ್ದಾರೆ. ಸತ್ಕರ್ಮಗಳು ಮಾಡಿದಷ್ಟು ನಮಗೆ ದೇವರ ಫಲವನ್ನು ಕೊಡ್ತಾನೆ. ಆದ್ದರಿಂದ ಈ ಒಂದು ಪವಿತ್ರವಾದಂತಹ ಯುಗಾದಿ ಹಬ್ಬವನ್ನು ಸರಿಯಾದ ರೀತಿಯಲ್ಲಿ ಪ್ರಾತಃ ಕಾಲ ಎದ್ದು ದೇವರ ಸ್ಮರಣೆಯನ್ನು ಮಾಡಿ, ಅವತ್ತಿನ ದಿನ ಸ್ನಾನವನ್ನು ಮಾಡಿ, ನಿಂಬಕ ದಳವನ್ನು ಸ್ವೀಕಾರ ಮಾಡಿ, ಆಮೇಲೆ ಎಲ್ಲರಿಗೂ ಕೂಡ ಬೇವು ಬೆಲ್ಲವನ್ನು ಕೊಟ್ಟು ಈ ತರಹದ ಸಿಹಿ ಕಹಿಗಳೆಲ್ಲವನ್ನು ಹಂಚಿಕೊಂಡು ನಾವು ಇಲ್ಲಿವರೆಗೂ ಬದುಕಿದ್ದೇವೆ. ಇನ್ನು ಮುಂದೂ ಕೂಡ ನಾವು ಸಿಹಿ ಕಹಿಯನ್ನು ಹಂಚಿಕೊಂಡು ಜೀವನದಲ್ಲಿ ಏನೇ ಕಹಿ ಆದರೂ ಕೂಡ ಸಿಹಿಯನ್ನಾಗಿ ಮಾಡಿಕೊಂಡು ನಾವೆಲ್ಲರೂ ಸಹೃದಯದಿಂದ ಒಳ್ಳೆ ರೀತಿಯಿಂದ ನಾವೆಲ್ಲರೂ ಬದುಕಬೇಕು, ಬಾಳಬೇಕು ಅನ್ನುವಂಥ ವಿಚಾರವನ್ನು ಶಾಸ್ತ್ರಕಾರರು ಕೊಡ್ತಾ ಇದ್ದಾರೆ. ಯುಗಾದಿ ಹಬ್ಬದ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.